ಟಾರ್ಗೆಟ್ ಮಾಡ್ತಿದ್ದಾರೆ
ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ.
ಅವ್ರಿಗೆ ಮೋಸ್ಟ್ಲಿ ಭ್ರಮೆ ಇರಬೇಕು ಅಂತ ಅನ್ಕೊಂತೀನಿ. ಕಾರಣ ಏನಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾವ್ರೆ ನಮ್ಮವರು? ಏನಕ್ಕೆ ಟಾರ್ಗೆಟ್ ಮಾಡಬೇಕು?
ಅಂದ್ರೆ
ಚುನಾವಣೆಯಲ್ಲಿ ನಿಂತಿದ್ರು, ಅವರು ನಿಂತಿದ್ರು, ನಮ್ಮ ಪಾರ್ಟಿಯಿಂದನೂ ನಮ್ಮ ಲಕ್ಷ್ಮಣ ಅವ್ರು ನಿಂತಿದ್ರು. ಚುನಾವಣೆ ಸಮಯದಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಪರ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ನಾವು ಹೋರಾಟ ಮಾಡಿದ್ವಿ. ಗೆದ್ರು ಅವರು, ನಾವು ಸೋತಿದ್ದೀವಿ, ಒಪ್ಕೊಂಡಿದ್ದೀವಿ. ನಾವು ಗೆದ್ದ ನಂತರ ನಾವೇನಾದ್ರು ಅವ್ರ ವಿರುದ್ಧವಾಗಿ ಬೇರೆ ಥರ ಏನಾದ್ರು ಷಡ್ಯಂತ್ರಗಳನ್ನ ಮಾಡ್ತಾ ಇದೀವ? ಏನು ಮಾಡ್ತಾ ಇಲ್ಲ. ಅವ್ರಿಗೆ ಹಂಗೆ ಅನ್ನಿಸ್ತೈತೆ.
ಸರ್,
ನಾವು ಯದುವಂಶದ ಯದು ಕುಲಕ್ಕೆ ನಾವು ಅಪಾರವಾದ ಗೌರವ ಕೊಡ್ತೀವಿ. ಅವ್ರನ್ನ ಟಾರ್ಗೆಟ್ ಮಾಡಿಬಿಟ್ಟು ಏನು ಬೆಳೆಸ್ಕೊಳ್ಳೋಂಥದ್ದೇನಿಲ್ಲ. ಅವ್ರ ಅಭಿಪ್ರಾಯ ಏನಕ್ಕೆ ಹಂಗೆ ಅವ್ರ ಅಭಿಪ್ರಾಯ ಅವ್ರ ಮನಸ್ಸಿನಲ್ಲಿ ಆ ಥರ ಬಂದೈತೆ ಅಂತ ಅನ್ನೋದನ್ನ ಅವ್ರನ್ನೇ ಕೇಳಿ ಪ್ರಶ್ನೆನ. ಏನು ಟಾರ್ಗೆಟ್ ಮಾಡಿ ಏನು ಮಾಡಿದ್ದೀವಿ ನಾವು? ಅವ್ರ ಪಕ್ಷದ ನಾಯಕರುಗಳಿಗೆ ತಪ್ಪು ಮಾಡಿ ಏನಾದರೂ ಮಾಡಿದ್ರೆ, ನಮ್ಮ ಪಕ್ಷದ ನಾಯಕರುಗಳು ತಪ್ಪು ಮಾಡಿದ್ರೆ ಕಾನೂನು ಐತೆ, ಶಿಕ್ಷೆ ಕೊಟ್ಟೆ ಕೊಡ್ತಾರೆ, ಅದೆಲ್ಲ ಮಾಮೂಲಿ. ಅವ್ರನ್ನೇನು ವಿರೋಧ ಮಾಡ್ತಾ ಇದೀವಿ, ಏನಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದೀವಿ, ಅದೇನೋ ನನಗಂತೂ ಗೊತ್ತಾಯ್ತಾ ಇಲ್ಲಪ್ಪ. ಅವ್ರನ್ನೇ ಕೇಳಿ ಯಾವ ವಿಚಾರವಾಗಿ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾವ್ರೆ, ಏನಕ್ಕೆ ನಿಮ್ಗೆ ಹಂಗೆ ಅನ್ನಿಸ್ತೈತೆ ಅಂತ ಅಂದ್ಬಿಟ್ಟು.
ಅಂದ್ರೆ ಸರ್, ಪ್ರತಾಪ್ ಸಿಂಹ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ಇಡ್ಲಿ ಬುಡಿ ಇಟ್ರೆ ಏನ್ ತಪ್ಪು ಅಂತ ಒಂದು ಹೇಳಿಕೆ ಕೊಟ್ಟಿದ್ರು.
ನೀವು ಹೇಳೋದಕ್ಕೆ ಸ್ವಾಗತ ಸ್ವಾಗತ.
ಅದಕ್ಕೆ ಪೂರಕವಾಗಿ ಯದುವೀರವರು ಹತ್ರ ಟಾರ್ಗೆಟ್ ಮಾಡ್ತಿದ್ದಾರೆ ನಮ್ಮನ್ನ.
ಅವ್ರ ಪಕ್ಷದವ್ರ ತಾನೇ ಮಾಡ್ತಾ ಇರೋದವ್ರು. ನಾವು ನಮ್ಮ ಪಕ್ಷನ ಪ್ರತಾಪ್ ಸಿಂಹ,
ಅಲ್ಲ, ಅವರು ಸ್ವಾಗತ ಮಾಡಿ.
ಪ್ರತಾಪ್ ಸಿಂಹ ಯಾರ ಪಕ್ಷನ್ರಿ?
ಬಿಜೆಪಿ.
ಮತ್ತೆ ಅವ್ರ ಪಕ್ಷದವರು, ಅವ್ರ ಪಕ್ಷದಲ್ಲೂ ಸಿದ್ದರಾಮಯ್ಯನವ್ರ ಬಗ್ಗೆ ಅಭಿಮಾನ ಇಟ್ಕೊಂಡಿರೋರು, ಸಿದ್ದರಾಮಯ್ಯನವರ ಸಾಧನೆಯನ್ನ ಪರಾಮರ್ಶಿಸೋರು, ಆ ಥರ ಮನಸ್ಥಿತಿ ಇರುವಂಥವ್ರು ಇದಾರೆ ನಾಯಕರುಗಳು. ಅವ್ರು ಹೇಳೋರು, ಅವ್ರು ಹೇಳಿದ್ರೆ ನಾವ್ಯಾಕೆ ಟಾರ್ಗೆಟ್ ಮಾಡ್ದಂಗೆ ಆಯ್ತದೆ ಅದು? ಪ್ರತಾಪ್ ಸಿಂಹ ಹೇಳಿರೋದು 100ಕ್ಕೆ 100 ಸತ್ಯ.